ಏನು ಕೆಂಪು ತೋಳೆನಾ ಇದು?
ಅಲ್ದಾಳ
ಬಿಸ್ಕತ್ತು.
ಅಷ್ಟ.
ಏನು ಬೆಲೆ ಕಟ್ಟಿದಾರ? ನಿಮ್ದೇನಾ?
ಹಾಂ,
ನಿಮ್ದೇನಾ? ಏನು ಬೆಲೆ ಕಟ್ಟಿದಾರ?
6.5.
6.5ನಾ? ಎಷ್ಟು ಕಾಯಿಗೆ?
55.
58 ಕಾಯಿಗೆ 6,500.
ಯಾವ ಚಾನಲ್ ಸರ್ ನೀವು?
ನಮ್ಮದು Indian jackfruit ಅಂತ.
Indian jackfruit ಈ ಟಿವಿ ಲೈನಲ್ಲ, ಯೂಟ್ಯೂಬಲ್ಲಿ.
ಅಲ್ಲ, ಯೂಟ್ಯೂಬಲ್ಲಿ ಬರುತ್ತೆ. ಯೂಟ್ಯೂಬಲ್ಲಿ. ಏನು ಬೆಲೆ ಕಟ್ಟಿದಾರೆ? ಏನು ಬೆಲೆ ಕಟ್ಟಿದ್ರಿ ಹೇಳಿ?
ಹಾಂ
10,000. ಎಷ್ಟಕ್ಕೆ?
200 ಕಾಯಿ 10,000.
ಹಾಂ, 10,000 200 ಕಾಯಿನಾ? ಏನು ಕೆಂಪು ತೊಳೆನಾ, ಬಿಸ್ಕತ್ ಕಲರಾ, ಏನಿದು?
ಇಲ್ಲ ಸರ್, ಅರ್ಶಿನ ಕಲರ್
ಇಲ್ವಾ ಕೆಂಪು ನೋಡಿ ಇಲ್ಲಿ.
ಹಾಂ, ಅರಿಶಿನ ಕಲರಾ?
ಇಲ್ಲ, ಕೆಂಪು ಕೆಂಪು ನೋಡಿ ಇಲ್ಲಿ.
ಕೆಂಪು ಇದೆ.
ಹೌದಾ? ಹಾಂ ಹಾಂ. ಇವತ್ತು ನಾಳೆ 2 ದಿನನಾ?
ಇವತ್ತು ನಾಳೆ ಗುರುವಾರ ಶುಕ್ರವಾರ
ಹ್ಞೂ, ಶುಕ್ರವಾರ. ಇನ್ನು ಎಷ್ಟು ದಿನ ಇರ್ಬೋದು? ಇನ್ನೊಂದು ತಿಂಗಳಿರುತ್ತಾ?
ಒಂದ್ ತಿಂಗಳು ಇರ್ಬೋದು.
ಇರ್ಬೋದಾ ಸೀಸನ್ನು?
ಓ, ಈ ತಿಂಗಳು ಎಂಡು.
ಹ್ಞೂ. ಈ ಚೇಳೂರು ಹಲಸಿನ ವಿಶೇಷ ಏನು ಸರ್? ಯಾತಕ್ಕೆ ಇಲ್ಲಿ ಜನ ಇಷ್ಟು ಬರ್ತಾರೆ
ಅಯ್ಯೋ, ಹೇಳಲ್ಲ, ನಾವು ಮಾತಾಡಲ್ಲ, ಇವ್ರಿಗೆ ಹೇಳಿ.
ಯಜಮಾನ್ರೆ? ಈಗ ಈಗ ಚೇಳೂರು ಹಲಸಿದೆಯಲ್ಲ,
ಏ ಮಾತಾಡ ಮಾತಾಡ.
ಹಾಂ,
ಸುಮಾರು ಜನ ಇಲ್ಲಿಗೆ ಬರ್ತಾರೆ, ಯಾತಕ್ಕೂ ಬರ್ತಾರೆ? ಇದ್ರ ವಿಶೇಷ?
ಏನಕ್ಕೆ ಅಂದ್ರೆ ಇದು ಮಾರ್ಕೆಟ್ ಜಾಸ್ತಿ ಇಲ್ಲೇ ಆಗೋದು.
ಹಾ, ಒಂದು ಒಂದು
ಅದಕ್ಕೆ. ಹಾಂ
ಯಾವ ಜಿಲ್ಲೆಗೂ ಆಗಲ್ಲ ವ್ಯಾಪಾರ.
ಒಂದು ಹಾ ಹಾ ಒಂದು
ನಮ್ಮ ಚೋಳೂರು
ಚೋಳೂರು ಅಂದ್ರೆ ಫೇಮಸ್ಸು,
ಫೇಮಸ್
ಫೇಮಸ್ ಆಗೋಗಿದೆ
ಫೇಮಸ್ ಹಲಸಿನಕಾಯಿ
ಕೆಂಪು ತೋಳೆ.
ಕೆಂಪು ತೊಳಿ.
ಕೆಂಪು ತೋಳೆ.
ಹಾ, ಆರೋಗ್ಯಪೂರ್ಣ ಅಲ್ವಾ?
ಹೌದು ಹೌದು,
ಹಂಗಾಗಿ ನೋಡಿ, ಒಂದು ಹಣ್ಣಿನ ಮುಖಾಂತರ ಒಂದು ಊರೇ ಫೇಮಸ್ ಆಗ್ಬಿಡುತ್ತು ಅಲ್ವಾ?
ಫೇಮಸ್ ಆಗಿದೆ. ಹಲಸು ಮಾವಿನಲ್ಲೂ ಅಷ್ಟೇ, ಮಾವಿನಕಾಯಲ್ಲೂ ಅಷ್ಟೇ.
ಅಲ್ವಾ? ಹಂಗಾಗಿ ಒಂದು ಹಣ್ಣಿನ ಮುಖಾಂತರ ಚೇಳೂರೇ ಫೇಮಸ್ ಆಗ್ಬಿಡ್ತಲ್ಲ ಅಲ್ವಾ?
ಹಾಂ, ಹೌದು ಹೌದು.
ಅಂದ್ರೆ ಲೆಕ್ಕ ಹಾಕ್ಕೊಳ್ಳಿ, ಆಂಧ್ರ ಹೋಗುತ್ತಂತೆ, ಕೇರಳ ಹೋಗುತ್ತಂತೆ,
ಆಂಧ್ರ, ತಮಿಳ್ನಾಡು, ಕೇರಳ, ಬಾಂಬೆ ಎಲ್ಲವೂ ಆಗುತ್ತೆ.
ಅಲ್ವಾ?
ಹಾಂ,
ಹಂಗಾಗಿ ಈಗ ಅವರು ಅಲ್ಲಿಂದ ಬಂದು ತಗೋಬೇಕು ಅಂದ್ರೆ ಏನಾರ ವಿಶೇಷ ಇದ್ದೇ ಇರುತ್ತಲ್ವಾ?
ಹೌದು ಹೌದು, ವಿಶೇಷ ಇರೋದಕ್ಕೆ ತಗೊಂತಾ ಇರೋದು.
ಅಲ್ವಾ?
ಫೇಮಸ್ ಚೋಳೂರು.
ಅಲ್ವಾ? ಸಿದ್ದು ಹಲಸು ಅಂದ್ರೆ ತುಂಬಾ ಫೇಮಸ್ ಅಲ್ವಾ?
ಹೌದು ಹೌದು, ಕೆಂಪು ತೋಳೆ.
ಕೆಂಪು ತೋಳೆ ಅಲ್ವಾ? ಯಾಕಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಇದು ಒಂದು ಅವಿಭಾಜ್ಯ ಅಂಗ ಇದು ಅಲ್ವಾ?
ಹೌದು ಹೌದು
ಈಗ ಹಲಸಿನ ಮರಗಳನ್ನೇ ಬೆಳಿತಾರೆ ಈಗ.
ಹೌದು ಹೌದು.
ಇದೆಲ್ಲ ಆದ್ಮೇಲೆ ನೋಡಿ ಹಲಸು ಒಳ್ಳೆ ಇದಾಗುತ್ತೆ ಮುಂದೆ, ಮುಂದಿನ ದಿನಗಳಂತೂ ಒಳ್ಳೆ ಮಾರ್ಕೆಟ್ ಆಗುತ್ತಿದ್ದು.
ಹಾಂ, ಹೌದು
ಓ ಹ್ಞೂ, ನಿಜವಾಗ್ಲು. ಹೆಂಗೆ ಈಗ ಯಾವುದು ಹುಣಸೆ ಹಣ್ಣು ಇದೆಯಲ್ಲ, ಹುಣಸೆ ಹಣ್ಣು, ಮಾವು, ಸೀಬೆ ಇವೆಲ್ಲ ಇದಾವಲ್ಲ, ಹಂಗೆ ಇದು ಕೂಡ ಒಳ್ಳೆ ಮಾರ್ಕೆಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಲ್ವಾ?
ಹೌದು, ಮಾರ್ಕೆಟ್.
ನಿಮ್ಮ ಹೆಸರು?
ಶಿವಾನಂದ್ ಅಂತ.
ಶಿವಾನಂದ್ ಸರ್. ಯಾವ ಊರು ಸರ್?
ನಮ್ಮದು ಕಲ್ಲೂರು ಕ್ರಾಸ್.
ಕಲ್ಲೂರು ಕ್ರಾಸ್, ಅವು ಆ ಕಡೆ ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು.
ಹಾಂ, ಗುಬ್ಬಿ ತಾಲೂಕು.
ಫೋನ್ ನಂಬರ್ ಇದೆಯಾ?
ಹಾಂ,
ಫೋನ್ ನಂಬರ್ ಇದೆಯಾ? ಕೊಡಿ.
7483355391 1.
7483553939 391 ಹಾಕ್ತೀನಿ ಫೋನ್ ನಂಬರ್.
ಓಕೆ.
ಸರಿ ಸರ್, ಆಯ್ತು.
ಯಾರ ಕಾಂಟ್ಯಾಕ್ಟ್ ಮಾಡ್ತಾರೆ
ಇದೆಲ್ಲ ಸರ್, ಇದು ಎಲ್ಲ
ಯೂಟ್ಯೂಬ್ಗೆ ಹಾಕ್ತೀನಿ. ಯೂಟ್ಯೂಬ್ S S.
ಎಲ್ಲ ಬರ್ತಾವ ಸರ್ ಇವು ಯೂಟ್ಯೂಬ್ ಚಾನಲ್.
ಹ್ಞೂ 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 Indian jackfruit,
Market sir, ಅಲ್ಲಿ ಸ್ವಲ್ಪ ಮಾರ್ಕೆಟ್.
Indian jackfruit. ಏನು ಬೆಲೆ ಕಟ್ಟಿರ ಸರ್?
ನಾನು ಆಂಧ್ರದಿಂದ ಬಂದಿದ್ದು.
ಆಂಧ್ರ. ಹಾಂ ಹಾಂ.
ಆಂಧ್ರದಿಂದ ಬಂದಿದ್ದು.
ಆಂಧ್ರ ಅಂದ್ರೆ ಯಾವ ಜಿಲ್ಲೆ?
ಅನಂತಪುರ.
ಹಾಂ, ಅನಂತಪುರ ಜಿಲ್ಲೆ.
ಅನಂತಪುರ, ಹಾಂ, ಅನಂತಪುರ ಜಿಲ್ಲೆಯಿಂದ ಬಂದಿದ್ದು.
ಹೌದಾ? ಬರ್ತಾ ಇರ್ತಾರೆ ಇಲ್ಲಿಗೆ?
ಬರ್ತಾ ಇತ್ತು ಸರ್, 15 ವರ್ಷದಿಂದ ಬರ್ತಾ ಇತ್ತು.
ಹಾಂ ಹಾಂ ಹಾಂ. ಹೌದಾ? ಡಿಮ್ಯಾಂಡ್ ಇದೆಯಲ್ಲ ಜಾಸ್ತಿ?
ಈಗ ಡಿಮ್ಯಾಂಡ್ ಬರ್ತವೆ.
ಈಗ ಡಿಮ್ಯಾಂಡ್ ಬರ್ತದೆ.
ಯಾಕೆ ಗೊತ್ತಾ? ಎಂಡಿಂಗ್ ಅಲ್ವಾ?
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಇದ್ದರೆ, ಎಂಡಿಂಗ್ ಇದ್ದರೆ ರೇಟ್ ಇಡ್ತಾವೆ.
ಹಾಂ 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 ಹಾಂ.
ಮತ್ತೆ ಮಧ್ಯೆಗೆ ರೇಟ್ ಇರಲ್ಲ, ಕಾಯಿ ಬೆಲೆ ಇರಲ್ಲ.
ಹ್ಞೂ ಹ್ಞೂ. ಹೌದಾ? ಹೌದಲ್ವಾ? ಸುಮಾರು ಜನ ಬರ್ತಾರೆ ಕಡಪ, ನಿಮ್ಮ ಕರ್ನೂಲು, ಆನಂದಪುರ, ಜಮ್ಮಲಮಡುಗು ಅಲ್ವಾ?
ಕಡಪ ಎಲ್ಲರೂ ಬರ್ತಾರೆ. ಕಡಪ, ಪುಲಿವೆಂದಲ, ಪುದುಟೂರು, ಜಮ್ಮಲಮಡುಗು ಎಲ್ಲರೂ ಬರ್ತಾರೆ ಸರ್.
ತಗೊಂಡ್ರೆ ಇನ್ನೂ ತೊಗೊಂಡಿಲ್ವಾ?
ಇಲ್ಲ ಸರ್, ಈಗ ಇಂದ ಒಂದು ಆಟೋ ತಗೊಂಡಿದ್ದು ನಾವು.
ಹೌದಾ? ಆಯ್ತು.
ಒಂದು 47 ಕಾಯಿ ತಗೊಂಡಿದ್ದು 4,500ಕ್ಕೆ ಸರ್.
ಹೌದಾ? ಸೊ ಒಂದು 10 ತೊಗೊಂಡೋಗ್ಬಿಡ್ತೀರಾ?
ಒಂದು ಟನ್ ಇಲ್ಲ ಸರ್, ಒಂದು 300 ಕಾಯಿ 400 ಕಾಯಿ ತಗೊಂಡು ಹೋಗ್ತೀವಿ.
ತೊಗೊಂಡೋಗ್ತೀರಾ? ಹಾಂ, ಕಾಯ್ಲೆಕ್ಕ.
ಕಾಯ್ಲಕ್ಕ ಕಾಯ್ಲಕ್ಕ ಕಾಯ್ಲಕ್ಕ
ಹಾಂ, ಕಾಯಿಲೆ ಕಾಯಿ ತೂಕ ಏನಿಲ್ಲ.
ಹಾಂ ಹಾಂ ಹಾಂ
ಎಲ್ಲರೂ ಬರ್ತಾರಲ್ವಾ, ನನ್ನ ಜೊತೆಗೆ ಒಂದು 4-5 ಜನ
ಇವ್ರು ಮಾಲ್
ಹಾಂ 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 ಹಾಂ.
ಬರ್ತಾರೆ ನಮ್ಮೂರವರು. ಎಲ್ಲ ಜೊತೆಗೆ ಹಾಕೊಂಡು ಹೋಗ್ತೀನಿ.
ಇವ್ರು ಕೊಳ್ಳಕ್ ಬಂದಿರೋದು ಮಾಲ.
ಎಲ್ಲ ಬಾಡಿಗೆ ವರ್ಕೌಟ್ ಆಗ್ಬೋದು.
ಗೊತ್ತಾಯ್ತು ಗೊತ್ತಾಯ್ತು. ನಾನು ಹೋದ ವಾರ ಬಂದಾಗ ಅವರೆಲ್ಲ ಭೇಟಿಯಾಗಿದ್ದರು, ಕಡಪ, ಕಲ್ಲೂರು.
ಇಲ್ಲ, ಬಾಡಿಗೆ ವರ್ಕೌಟ್ ಆಗ್ಬೋದು. 4-5 ಜನ ಜೊತೆಗೆ ಹಾಕೊಂಡು ಕರ್ಕೊಂಡು ಹೋಗೋದು.
ಹಾಂ, ಆಯ್ತು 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 ಸರ್, ಆಯ್ತು ಸರ್. ಚೇಳೂರು ಹಲಸನ್ನ ಪ್ರಚಾರ ಮಾಡಿ ಅಲ್ಲಿ. ಒಳ್ಳೆ ಆರೋಗ್ಯಪೂರ್ಣ ಇದು.
ಒಳ್ಳೆ ಕೆಲಸ.
ಆಮೇಲೆ ಕೆಂಪು ತೋಳೆ ಇದು ಅಲ್ವಾ?
ಹೌದು ಸರ್.
ಹಾಂ, ಹೌದು.
ಕೆಂಪು ಸರ್, ಎಲ್ಲ ಐತಾರೆ ಸರ್.
ಈಗ ಆಂಧ್ರ ಕಡೆ ಈ ಮರ ಇಲ್ಲ, ಆಂಧ್ರದಲ್ಲಿ ಈ ಮರಗಳಿಲ್ಲ
ಆಂಧ್ರ ಹತ್ರ ಇಲ್ಲ ಸರ್, ಆಂಧ್ರ ಇಲ್ಲ, ಮರ ಇಲ್ಲ ಸರ್.
ಈ ಕಡೆಯಿಂದಲೇ
ಅಲ್ವಾ?
ಎಲ್ಲೋ ಎಲ್ಲೋ ಒಂದು ಎಲ್ಲೋ ಇರ್ತಾವು,
ಹೋಗ್ಬೇಕು ಮಾಲದು.
ಅದೆಲ್ಲ ಒಂದು ಅಲ್ಲಿ ಎಲ್ಲ ಒಂದು ಬಿಟ್ರೆ ಮರಗಳೇ ಇಲ್ಲ ಇಲ್ಲಿ.
ಮರನೇ ಇಲ್ಲ.
ಮರನೇ ಇಲ್ಲ.
ಹ್ಞೂ ಹ್ಞೂ. ಹಂಗಾಗಿ ಹೌದೌದೌದೌದು ಹೌದೌದೌದು.
ಇಲ್ಲಿಗೆ ಬರ್ಬೋದು. ಇನ್ನೊಂದು ಇಲ್ಲಿ ನಾಡಿ ಸಿಗ್ತದು. ಇನ್ನೊಂದು ಏನಾನ ದೂರ ಹೋಗಿದ್ರೆ ಅದೆಲ್ಲ ಕಾಯಿ ನೀರು ಉಡ್ತಾವು.
ಹಾಂ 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 ಹಾಂ.
ದಪ್ಪ ಇದ್ರೆ ಕಾಯಿ ಕಲರ್ ಬರಲ್ಲ, ನೀರು
ಹೌದೌದು ಹೌದು.
ಇದು ನೀರಿಲ್ಲ ತೊಳೆಯೋದು,
ಉಡ್ತಾವ.
ಹೌದಲ್ಲ?
ಈ ನೀರು ಬರಲ್ಲ,
ಅಲ್ಲಿ ನೀರು ತೊಟ್ಟಿಕ್ಕು ತೊಳೆ ಒಳಗೆ.
ಹೌದಲ್ಲ? ಹಾಂ ಹಾಂ.
ತೊಡೆ ಒಲೆಗೆ ನೀರು ಬರ್ತದ ಅದು.
ಹೌದಾ? ಹಾಂ ಹಾಂ.
ಒಂದೇ ದಿವ್ಸಲಾಗಿ 100 ಕಾಯಿ ಇದ್ರೆ 100 ಕಾಯಿ ಅನ್ನ ಆಗ್ಬಿಡ್ತಾವು. ಇದು ಹಂಗಿಲ್ಲ, 100 ಕಾಯಿ ತಗೊಂಡೋಗಿದ್ರೆ 10 ಕಾಯಿ 15 ಕಾಯಿ ಅನ್ನ ಆಗ್ತಾವು.
ಹೌದಾ? ಹಾಂ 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 ಹಾಂ.
ಒಂದು ವಾರ ನಿಲ್ಲಿಸ್ತದ ಕಾಯಿ.
ಒಂದು ವಾರ ಇಟ್ಕೋಬೋದಾ?
ಹ್ಞೂ, ವಾರ ನಿಲ್ಲಿಸ್ತದ ಸರ್.
ಹಾಂ ಹಾಂ. ಸರ್, ನಿಮ್ಮ ಹೆಸರು?
ನಾಗಾರ್ಜುನ್.
ನಾಗಾರ್ಜುನ್ ಸರ್. ಫೋನ್ ನಂಬರ್ ಇದೆಯಾ?
ಹಾಂ, ಇದೆ ಸರ್.
ಕೊಡಿ.
9581156442.
9581156442ನಾ? ಫೋನ್ ನಂಬರ್ ಹಾಕ್ತೀನಿ.
ಹಾಂ ಸರ್.
ಹ್ಞೂ ಸರ್. ಈಗ ಚೇಳೂರು ಹಲಸನ್ನ ಎಷ್ಟು ಒಂದು ವಾರ ಇಟ್ಕೋಬೋದಾ?
ಒಂದು ವಾರ ಇದು ಹಣ್ಣಾಕೆ 3 ಸಲ 4 ಸಲ ಬೇಕು.
ಹಾಂ, ಹೌದಾ? ಹಣ್ಣಾಗೋದಕ್ಕೆ 3 ತಿಂಗಳು ಬೇಕಾ? ಹಾಂ, ಹಣ್ಣಾದ್ಮೇಲೆ ಒಂದು ವಾರ ಇಟ್ಕೋಬೋದಾ?
ಇಲ್ಲ ಇಲ್ಲ ಇಲ್ಲ,
ಹಾಂ, ಒಂದು 3-4 ದಿನ. ಹ್ಞೂ ಅಲ್ವಾ? ಹ್ಞೂ
3-4 ಸಲ ಖಾಲಿ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಒಂದು 5 ದಿವ್ಸ ನಿಲ್ತದು ಎಲ್ಲ ಕಾಯಿ ಏನಾರ
ಹಾಂ.
ನೀರು ತೊಳೆ ಬಿಟ್ರೆ ಒಂದು 3 ದಿವಸ ಇರ್ತದೆ
ಸ್ವಲ್ಪ.
ಹ್ಞೂ ಹ್ಞೂ.
ಗಟ್ಟಿ. ಇದು ನಾಟಿ.